ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಳ್ತೀನಿ. Welcome back to my YouTube channel. ನಾನು ವಿಡಿಯೋ ಹಾಕಿ ತುಂಬ ದಿನವೇ ಆಯಿತು. ಇವತ್ತು ನಾನು ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಇವಾಗ ದಸರಾ ಶುರುವಾಗಿದೆ. ಇವಾಗ ದಸರಾ ಹಬ್ಬ ಒಂಬತ್ತು ದಿನ ದಸರಾ ಹಬ್ಬ. ನಾನಿವತ್ತು ಮೊದಲ್ ಮೊದಲನೇ ದಿನ ಹಬ್ಬ, ಫಸ್ಟ್ ಡೇ ಹಬ್ಬನ ನಾನು ನಿಮ್ಮ ಜೊತೆ. ಹಬ್ಬ ಅಂದರೆ ನಾವೇನು ದೀಪ ಏನು ಹಾಕೋದಿಲ್ಲ, ಬಟ್ ಒಂಬತ್ತು ದಿನ ಮನೆಯಲ್ಲಿ ಪೂಜೆ, ಮಾಮೂಲಿ ಏನು ಪೂಜೆ ಮಾಡ್ತೀವಿ ಆ ಪೂಜೆನ ಒಂಬತ್ತು ದಿನ ಮಾಡ್ತೀವಿ. ಲಾಸ್ಟ್ ಡೇ ಒಬ್ಬಟ್ಟು ಮಾಡಿಬಿಟ್ಟಿದೆ ಹಬ್ಬ ಮಾಡಿ ಪೂಜೆ ಮಾಡ್ತೀವಿ ಅಷ್ಟೇ. ಹಬ್ಬದ ಅಡುಗೆ ಮಾಡಿ ಮಾಡಿ ಪೂಜೆ ಮಾಡಿ ಒಮ್ ಲಾಸ್ಟ್ ಡೇ ಒಬ್ಬಟ್ಟು ಮಾಡ್ಕೊಳ್ತೀವಿ. ಇವಾಗ ಒಂಬತ್ತು ದಿನವೂ ಮಾಮೂಲಿ ಮನೆಯಲ್ಲಿ ಇವಾಗ ದೇವರೆಲ್ಲ ತೊಳೆದಿಟ್ಟು ಪೂಜೆ ಮಾಡಿಟ್ಬಿಡ್ತೀವಿ. ಇವಾಗ ಡೈಲಿ ಹೂವು ತೆಗೆಯೋದು, ಹೂವಿಡೋದು, ದೀಪ ಹಚ್ಚಿ ಪೂಜೆ ಮಾಡೋದು ಅಷ್ಟೇ. ಇವಾಗ ನಾನು ಒಂದು ಚಿಕ್ಕ ಕತೆ ಹೇಳಬೇಕು ಅಂತ ಅಂದ್ಕೊಂಡಿದ್ದೀನಿ. ಇವತ್ತು ವೈಶಾಖ ದೇವಿ ಮೊದಲನೇ ದೇ ಮೊದಲನೇ ದಿನ ವೈಶಾಖ ದೇವಿ ಪೂಜೆ ಮಾಡ್ತಾರೆ. ಅಂದರೆ ವೈಶಾಖ ದೇವಿ ಅಂದರೆ ತುಂಬ ವಿಶಾಲವಾದ ಮನಸ್ಸಿನವಳು, ತುಂಬ ಶಾಂತ ಶಾಂತವಾಗಿ ಇರ್ತಾರೆ. ಆಮೇಲೆ ನೋಡೋಕ್ಕೂ ತುಂಬ ಸುಂದರವಾಗಿ ಶಾಂತವಾಗಿ ವಿಶಾಲ ಮನಸ್ಸು ಇರುತ್ತೆ ವೈಶಾಖ ದೇವಿ ಅಂತ. ಅದಕ್ಕೆ ಫಸ್ಟು ಶಾಂತದೇವಿ ವೈಶಾಖ ದೇವಿಗೆ ಪೂಜೆ ಮಾಡ್ತಾರೆ. ವೈಶಾಖ ದೇವಿ ಅಂದರೆ ಹೋದ ಜ ಅವಳು ಫಸ್ಟು ಜನ್ಮದಲ್ಲಿ ಸತಿ ಆಗಿ ಹುಟ್ಟಿರ್ತಾಳೆ. ಅದಾದ್ರ ಮೇಲೆ ನೆಕ್ಸ್ಟ್ ಜನ್ಮದಲ್ಲಿ ವೈಶಾಖ ಆಗಿ ಹುಟ್ಟಿ ಮೊದಲನೇ ಪೂಜೆ ನವರಾತ್ರಿಯಲ್ಲಿ ಮೊದಲನೇ ಪೂಜೆ ವೈಶಾಖ ದೇವಿಗೆ ಪೂಜೆ ಮಾಡ್ತಾರೆ. ಇವತ್ತು ವೈಶಾಖ ದೇವಿ ಪೂಜೆ ಫಸ್ಟ್ ಡೇ. ಏನಪ್ಪ ಅಂದರೆ ಒಬ್ಬ ರಾಜ ಇರ್ತಾನೆ, ತುಂಬ ದೊಡ್ಡ ರಾಜ ಅವನು. ಅವನಿಗೆ ಸತಿ ಅನ್ನೋ ಮಗಳು ಇರ್ತಾಳೆ. ಸತಿ ಅನ್ನೋ ಮಗಳು ಅವಳು ತುಂಬ ಶಿವನ ಭಕ್ತೆ. ಎಷ್ಟು ಭಕ್ತೆ ಅಂದರೆ ಶಿವನ ಪೂಜೆ ಮಾಡ್ತಾ ಮಾಡ್ತಾ ಶಿವನ್ನೇ ಮದುವೆ ಆಗಬೇಕು ಅನ್ನೋಷ್ಟು ಹಠ ಅವಳಲ್ಲಿ ಬಂದುಬಿಡುತ್ತೆ. ಆದರೆ ಶಿವ ಇರ್ತಾನಲ್ಲ, ಅವನು ಅವಳ ಪ್ರೀತಿಗೆ ಬಗ್ಗೋದೇ ಇಲ್ಲ. ಆದರೂ ಅವ್ನು ನೂರೆಂಟು ನೂರೆಂಟು ಪರೀಕ್ಷೆಗಳು ಅವಳಿಗೆ ಕೊಡ್ತಾರೆ. ಆ ನೂರೆಂಟು ಪರೀಕ್ಷೆಯಲ್ಲೂ ಅವಳು ಗೆದ್ದುಬಿಟ್ಟಿದೆ.
ಶಿವನ್ನೇ ಮದುವೆ ಆಗ್ತಾಳೆ. ಶಿವನ್ನ ಮದುವೆ ಆಗಿ ಅವ್ರ ಅಪ್ಪಂಗೆ ಇಷ್ಟ ಇರೋದಿಲ್ಲ, ಆದರೂ ಅವಳು ಅವಳು ಬಿಡೋದಿಲ್ಲ. ಶಿವನಿಗೆ ಮದುವೆ ಆಗಿಬಿಟ್ಟಿದೆ. ಅವಳು ಶಿವನ ಜೊತೆ ಕಾಡಿಗೆ ಬರ್ತಾಳೆ. ಬಂದಾದಮೇಲೆ ಸ್ವಲ್ಪ ದಿನ ಆದ್ರ ಮೇಲೆ ಸ್ವಲ್ಪ ದಿನ ಆದ್ರ ಮೇಲೆ ಶಿ ಶಿ ಸತಿಯವರ ಅಪ್ಪ ಇರ್ತಾರಲ್ಲ, ಅವರು ದೊಡ್ಡ ಯಜ್ಞ ಅಂದರೆ ಹೋಮ ಇಟ್ಕೊಂಡಿರ್ತಾರೆ. ದೊಡ್ಡ ಹೋಮ ಯಜ್ಞ ಇಟ್ಕೊಂಡು ಪೂಜೆ ಇಟ್ಕೊಂಡಿರ್ತಾರೆ. ಎಲ್ಲ ದೇವ ದೇವತೆಗಳು, ಎಲ್ಲ ರಾಜರು ಎಲ್ರಿಗೂ ಕರೆದಿರ್ತಾರೆ. ಆದರೆ ತನ್ನ ಮಗಳು ಅಳಿಯಂಗೆ ಕರೆದಿರೋದಿಲ್ಲ. ಮಗಳು ಅಳಿಯಂಗೆ ಕರೆದಿರೋದಿಲ್ಲ. ಎಲ್ಲರಿಗೂ, ಎಲ್ಲ ರಾಜ, ಎಲ್ಲ ದೇವತೆಗಳಿಗೂ ಆ ಯಜ್ಞಕ್ಕೆ ಕರೆದಿರ್ತಾರೆ. ತುಂಬ ದೊಡ್ಡ ಯಜ್ಞ ಇಟ್ಕೊಂಡಿರ್ತಾರೆ. ಆದರೆ ಸತಿಗೆ ಆಸೆ ಆಗುತ್ತೆ, ನಾನು ಕರಿದಲೇ ಇದ್ದರೂ ನಾನು ನನ್ನ ತವ್ರ ಮನೆಗೆ ಹೋಗಬೇಕು ಅಂದ್ಬಿಟ್ಟಿದೆ. ಆವಾಗ ಶಿವ ಹೇಳ್ತಾನೆ, ಕರಿದಲೇ ಯಾ ಎಷ್ಟೇ ಹತ್ತಿರದ ಸಂಬಂಧ ಆದ್ರೂ ಅಷ್ಟೇ ಕರಿದಲೇ ಯಾವ ಯಾರ ಮನೆಗೂ ಹೋಗಬಾರ್ದು, ಕರಿದಲೇ ಯಾವ ಪೂಜೆ ಯಾವ ಯಜ್ಞ ಯಾರ ಮನೆಗೂ ಕರಿದಲೇ ಹೋಗಬಾರ್ದು, ಇವರು ಎಷ್ಟೇ ಹತ್ತಿರದವರಾದರೂ ಅಷ್ಟೇ ಹೋಗಬಾರ್ದು ಅಂತ ಹೇಳಿ ಅರ್ ಅಂತಾನೆ. ಆದರೆ ಸತಿ ಮನಸ್ಸು ಕೇಳೋದಿಲ್ಲ. ನನ್ನ ತವ್ರ ಮನೆಗೆ ಹೋಗೋದಕ್ಕೆ ಅವರೇ ನನಗೆ ಕರಿಬೇಕಾಗಿಲ್ಲ, ನಾನು ಹೋಗ್ತೀನಿ ಅಂದ್ಬಿಟ್ಟಿದೆ. ಅವಳು ಆ ಯಜ್ಞಕ್ಕೆ ಹೋಗ್ತಾಳೆ. ಹೋದಾಗ ಯಾರು ಕೂಡ ಅವಳ ಅಕ್ಕ ತಂಗಿ ಬಂಧು ಬಳಗ ಯಾರೂ ಅವಳನ್ನ ಅಷ್ಟು ಚೆನ್ನಾಗಿ ಮಾತಾಡ್ಸೋದಿಲ್ಲ. ಮಾತಾಡ್ಸಿದ್ರೂ ಕೊಂಕು ಮಾತಲ್ಲೇ ಮಾತಾಡಿಸ್ತಾ ಇರ್ತಾರೆ. ಅದಾದಮೇಲೆ ಅವರ ತಾಯಿ ತಾಯಿ ಮಾತ್ರ ಚೆನ್ನಾಗಿ ಮಾತಾಡಿಸ್ತಾರೆ. ಅವಳಿಗೆ ಕರ್ಕೊಂಡೋಗಿ ಉಪಚಾರ ಎಲ್ಲ ಮಾಡ್ತಾರೆ. ತಾಯಿ ಮಾತ್ರ ತುಂಬ ಚೆನ್ನಾಗಿ ಮಾತಾಡಿಸಿ ಉಪಚಾರ ಎಲ್ಲ ಮಾಡ್ತಾರೆ. ಅಪ್ಪ ಎದುರಿಗೆ ಅಪ್ಪ ಹೋದ್ರೂ ಅವಳಿಗೆ ಮಾತಾಡಿಸೋದಿಲ್ಲ. ಎದುರಿಗೆ ಹೋಗ್ತಾರೆ ಆದರೂ ಮಾತಾಡಿಸೋದಿಲ್ಲ. ಅವಳಿಗೆ ತುಂಬ ಬೇಜಾರಾಗುತ್ತೆ. ಅಪ್ಪ ಎದುರಿಗೆ ಹೋದರೂ ನಂಗೆ ಮಾತಾಡ್ಸಿಲ್ವಲ್ಲ ಅಂದ್ಬಿಟ್ಟಿದೆ. ಅವಳಿಗೆ ತುಂಬ ಬೇಜಾರಾಗುತ್ತೆ. ತುಂಬ ಬೇಜಾರು ಮಾಡಿಕೊಂಡು ನಾನು ಶಿವನ ಮಾತಿಗೆ ಬೆಲೆ ಕೊಡ್ದಲೇ ಬಂದುಬಿಟ್ಟೆ, ನಾನು ಶಿವನ ಮಾತು ಕೇಳಬೇಕಾಗಿತ್ತು, ಶಿವನ ಮಾತಿಗೆ ಬೆಲೆ ಕೊಡ್ದಲೇ ಬರದೇ ಬಂದಿದ್ದಕ್ಕೆ ನನಗೆ ತುಂಬ ಅವಮಾನ ಆಯಿತು ಅಂದ್ಬಿಟ್ಟು ತುಂಬ ಬೇಜಾರು ಮಾಡಿಕೊಂಡು ಅಪ್ಪ ಮಾಡ್ತಾಯಿರೋ ಯಜ್ಞ ಕುಂಡ ಇರುತ್ತಲ್ವ, ದೊಡ್ಡ ಯಜ್ಞ ಕುಂಡ ಅದು, ಆ ಯಜ್ಞ ಕುಂಡಕ್ಕೆ ಹೋಗ್ಬಿಟ್ಟಿದೆ. ಅವಳು ಹಾರ್ತಾಳೆ. ಆ ಯಜ್ಞ ಕುಂಡಕ್ಕೆ ಹೋಗಿ ಹಾರಿ ಜೀವ ಬಿಡ್ತಾಳೆ. ಅಲ್ಲಿ ಏನಾಗುತ್ತೆ ಅಂದರೆ ಸತಿಗೆ ಅವರು ಏನು ಮಾಡ್ತಾರೆ ಅಂದ್ಬಿಟ್ಟಿದೆ ಕಾಯೋದಕ್ಕೆ ನಂದಿಗೆ ಬಿಟ್ಟಿ ಬಿಟ್ಟಿರ್ತಾನೆ ಶಿವ. ನಂದಿ ಜೊತೆಗೆ ಬಂದಿರ್ತಾನೆ. ಆ ವಿಷಯನ ನಂದಿ ಹೋಗ್ಬಿಟ್ಟಿದೆ ಶಿವಂಗೆ ಹೇಳ್ತಾನೆ. ನಂದಿ ಹೋಗ್ಬಿಟ್ಟಿದೆ ಶಿವಂಗೆ ಹೇಳಿದಾಗ ಶಿವಗೆ ತುಂಬ ಕೋಪ ಬರುತ್ತೆ. ಬಂದು ನೋಡಿದಾಗ ಸತಿ ಆಗಲೇ ಆ ಯಜ್ಞ ಕುಂಡದಲ್ಲಿ ಹೋಮದಲ್ಲಿ ಬಿದ್ದು ಬೆಂದಿರ್ತಾಳೆ ಪೂರ್ತಿ. ಅವಳು ಅವನಿಗೆ ತುಂಬ ಕೋಪ ಬಂದುಬಿಡುತ್ತೆ. ಕೋಪ ಬಂದು ರುದ್ರ ಅವತಾರ ತಾಳ್ತಾನೆ. ದೊಡ್ಡ ದೇಹ ಆಗಿ ಅವನು ರುದ್ರ ಅವತಾರ ತಾಳಿ ಆ ಹೋಮ ಎಲ್ಲ ನಾಶ ಮಾಡಿಬಿಡ್ತಾನೆ. ಯಜ್ಞಕುಂಡ, ಹೋಮ ಎಲ್ಲ ಎಲ್ಲದನ್ನು ನಾಶ ಮಾಡಿಬಿಡ್ತಾನೆ. ನಾಶ ಮಾಡಿಬಿಟ್ಟಿದೆ. ಅಲ್ಲಿ ಒಂದು ರಾಜ್ಯ ಇತ್ತು ಅನ್ನೋ ಹಾಗೆ ಇಲ್ಲದೆ ಇರೋ ಹಾಗೆ ಮಾಡಿಬಿಡ್ತಾನೆ. ಆಗ ಎಲ್ಲದನ್ನು ಸತಿ ಇರ್ತಾಳಲ್ಲ, ಸತಿ ನೆಕ್ಸ್ಟು ಜನ್ಮನೇ ಅವಳು, ನೆಕ್ಸ್ಟು ಜನ್ಮನೇ ಇವಾಗ ವೈಶಾಖ ಆಗಿ ಹುಟ್ಟು ಹುಟ್ಟಿ ಬರ್ತಾಳೆ. ಆ ವೈಶಾಖ ಆಗಿ ಹುಟ್ಟಿ ಬಂದಿರೋದೇ ಇವಾಗ ನವರಾತ್ರಿಯಲ್ಲಿ ಒಂಬತ್ತು ದಿನದ ಪೂಜೆಯಲ್ಲಿ ಮೊದಲನೇ ಪೂಜೆ ವೈಶಾಖ ವೈಶಾಖ ದೇವಿ ಪೂಜೆ ಅಂದ್ಬಿಟ್ಟಿದೆ ಮಾಡ್ತಾಳೆ ಮಾಡ್ತಾರೆ. ನೋಡೋದಕ್ಕೆ ತುಂಬ ಸುಂದರವಾಗಿ ಇರ್ತಾರೆ ಹಾಗೂ ವಿಶಾಲ ಮನಸ್ಸು, ನೋಡೋದಕ್ಕೆ ತುಂಬ ಸುಂದರವಾಗಿ ಆ ವೈಶಾಖ ದೇವಿ ಇರ್ತಾರೆ. ಇವತ್ತು ವೈಶಾಖ ದೇವಿಯ ಮೊದಲನೇ ದಿನ ವೈಶಾಖ ದೇವಿ ಪೂಜೆ ಇರುತ್ತೆ, ಆ ಪೂಜೆ ಮಾಡ್ತಾರೆ. ಈಗ ನಾನು ಸಿಂಪಲ್ಲಾಗಿ ಇದೊಂದು ನನಗೆ ಚಿಕ್ಕದಾಗಿ ಕತೆ ಗೊತ್ತು, ಅಂದರೆ ಇದು ತುಂಬ ಚೆನ್ನಾಗಿದೆ ಕತೆ, ದೊಡ್ಡದಾಗಿ ತುಂಬ ಚೆನ್ನಾಗಿದೆ. ನನಗೆ ಎಷ್ಟು ಗೊತ್ತು ಅಷ್ಟನ್ನು ನಾನು ನಿಮ್ಮ ಜೊತೆ ನಿಮಗೆ ಹೇಳಿದ್ದೀನಿ, ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಇವತ್ತಿನ ಕತೆ ಹೇಗಿತ್ತು? ಯಾರೆಲ್ಲ ನನ್ನ ವಿಡಿಯೋ ನೋಡ್ತಾ ಇದ್ದೀರಾ, ಪ್ಲೀಸ್ subscribe ಮಾಡ್ಕೊಂಡು ನೋಡಿ, ಒಂದು ಲೈಕ್ ಕೊಡಿ. ಯಾರ ಮನೇಲೆಲ್ಲ ಪೂಜೆ ಮಾಡಿದ್ರಿ ಅಂದರೆ ಯಾರ ಮನೇಲೆಲ್ಲ ದೀಪ ಹಾಕೋದಿದೆ ಅಂದ್ಬಿದೆ ಅಂದ್ಬಿಟ್ಟಿದೆ ಕಮೆಂಟಲ್ಲಿ ತಿಳಿಸಿ. ಪ್ಲೀಸ್ subscribe ಮಾಡ್ಕೊಂಡು ನೋಡಿ, ಕಮೆಂಟಲ್ಲಿ ತಿಳಿಸಿ ಹೇಗಿತ್ತು ಕತೆ ಅಂದ್ಬಿಟ್ಟಿದೆ ಕಮೆಂಟಲ್ಲಿ ತಿಳಿಸಿ. ಒಂದು ಲೈಕ್ ಕೊಡಿ, ಈ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಕೊಡಿ. ಹೇಗಿತ್ತು ಇವತ್ತಿನ ವಿಡಿಯೋ ಅಂದ್ಬಿಟ್ಟಿದೆ ನೀವು ನನಗೆ ತಿಳಿಸಿ. ಈ ರೀತಿ ನಾನು ಚಿಕ್ಕದಾಗಿ ಒಂದು ಒಂದು ಕತೆ ಹೇಳಿದ್ದೀನಿ. ಸಿಂಪಲ್ಲಾಗಿ ನಾನು ಮನೆಯಲ್ಲಿ ಮಾಮೂಲಿ ಹೇಗೆ ಪೂಜೆ ಮಾಡ್ಕೊಳ್ತೀನಿ ಆ ರೀತಿ ಪೂಜೆ ಮಾಡಿಕೊಂಡು ಪೂಜೆ ಮಾಡ್ಕೊಂಡಿದ್ದೀನಿ ಅಷ್ಟೇ. ನೈವೇದ್ಯಕ್ಕೆ ಕೇಸರಿ ಭಾತ್ ಮಾಡ್ಕೊಂಡಿದ್ದೀನಿ ಇವತ್ತು. ವ ಹಾಲಿಂದ ಏನಾದರೂ ಮಾಡಿ ನೈವೇದ್ಯ ಇಡಬೇಕು. ಆದರೆ ನನಗೆ ಹಾಲು ನಮ್ಮನೇಲಿ ಎರಡು ಲೀಟ್ರು ಹಾಲಿತ್ತು, ಎರಡು ಲೀಟ್ರು ಹಾಲು ಕೆಟ್ಟೋಗಿತ್ತು. ಅದಕ್ಕೋಸ್ಕರ ನಾನು ಕೇಸರಿ ಭಾತ್ ಮಾಡಿ ಇಟ್ಕೊಂಡೆ ಪೂಜೆಗೆ. ಕೇಸರಿ ಭಾತ್ ಮಾಡಿ ಇಟ್ಕೊಂಡು ಪೂಜೆ ಮುಗಿಸಿ ನಾಷ್ಟ ಮಾಡಿ ಎಲ್ರಿಗೂ ಕೊಡೋಷ್ಟರಲ್ಲಿ ನನ್ನ ಮಗನ ಕರ್ಕೊಂಬರೋಕ್ಕೆ ಟೈಮ್ ಆಯಿತು, ಲೆವೆನ್ ಓ ಕ್ಲಾಕು. ಹೋಗಿ ನನ್ನ ಮಗನ ಕರ್ಕೊಂಡು ಬಂದೆ. ಅವನಿಗೆ ಇನ್ನೂ ಎಕ್ಸಾಮ್ ನಡೀತಾ ಇದೆ.
ಇನ್ನು ಎಕ್ಸಾಮು ಫಿನಿಶ್ ಆಗಿಲ್ಲ, ಎಕ್ಸಾಮ್ ನಡೀತಾ ಇದೆ. ಹೋಗಿ ಅವನಿಗೆ ಕರ್ಕೊಂಡು ಬಂದೆ. ಲೆವೆನ್ ಓ ಕ್ಲಾಕ್ ಲೆವೆನ್ ತರ್ಟಿಗೆಲ್ಲ ಕರ್ಕೊಂಡು ಮನೆಗೆ ಬಂದೆ. ಮನೆಗೆ ಬಂದು ಮನೆ ನೋಡಿ ಯಾವ ಅವತಾರದಲ್ಲಿ ಬಿಟ್ಟಿದ್ದೀನಿ ಅಂದ್ಬಿಟ್ಟಿದೆ. ಅರ್ಜೆಂಟಲ್ಲಿ ಪೂಜೆ ಮಾಡಿ ಅರ್ಜೆಂಟಲ್ಲಿ ಎಲ್ರಿಗೂ ನಾಷ್ಟ ಮಾಡಿ ಕೊಟ್ಟು ಎಲ್ಲ ಈ ರೀತಿ ಬಿಸಾಕಿ ಎಲ್ಲಿ ಬೇಕಲ್ಲಿ ಏನು ಪಾತ್ರೆ ಎಲ್ಲ ತೊಳೆಯೋವೆಲ್ಲ ಸಿಂಕ್ ತುಂಬ ಬಿಸಾಕಿ ಹೋಗಿದ್ದೆ. ಇಲ್ಲಿ ಎರಡು ಲೀಟ್ರ್ ಹಾಲು ಅನ್ನೆಲ್ಲ ನೋಡಿ, ಎರಡು ಲೀಟ್ರ್ ಹಾಲನ್ನು ಕೆಟ್ಟೋಗಿದೆ. ಸರಿ, ಇದರಲ್ಲಿ ಏನಾದ್ರು ಸ್ವೀಟ್ ಮಾಡಮ್ಮ ಅಂದರು. ರಸ್ಮಲಯ ಮಾಡೋಣ ಅಂದ್ಬಿಟ್ಟಿದೆ, ಇಟ್ಟಿದ್ದೀನಿ. ರಸ್ಮಲಯ ನಿಮಗೆ ರೆಸಿಪಿ ಬೇಕಂದರೆ ನಾನು ಹಿಂದೆ ಒಂದು ಲಾಗಲ್ಲಿ ಹಾಕಿದ್ದೀನಿ, ಹೋಗಿ ಸರ್ಚ್ ಮಾಡಿ. ಚೆನ್ನಾಗಿದೆ ರಸ್ಮಲಯ ರೆಸಿಪಿ ಮಾಡ್ಕೊಳ್ಳೋಣ ಅಂದ್ಬಿಟ್ಟಿದೆ. ಇವಾಗ ಕಿಚನೆಲ್ಲ ಕ್ಲೀನ್ ಮಾಡಿಬಿಟ್ಟಿದೆ, ಎಲ್ಲ ತೆಗೆದು ಕಿಚನೆಲ್ಲ ಕ್ಲೀನ್ ಮಾಡಿ ನನ್ನ ಮಗನಿಗೆ ದೋಸೆ ಹಾಕ್ಕೊಟ್ಟೆ. ದೋಸೆ ಹಾಕ್ಕೊಟ್ಟು ಅವ್ನು ತಿಂದ. ಇವಾಗ ಕಿಚನೆಲ್ಲ ಕ್ಲೀನ್ ಮಾಡಿ ಪಾತ್ರೆ ಎಲ್ಲ ತೊಳ್ಕೊಂಡು ಮಧ್ಯಾಹ್ನಕ್ಕೆ ಸ್ವಲ್ಪ ಅಡುಗೆ ಮಾಡ್ಕೋಬೇಕು. ಮಧ್ಯಾಹ್ನಕ್ಕೆ ಅಡುಗೆ ಮಾಡಿಕೊಂಡು ನಾನು, ಇದು ತುಂಬ ಲೆಂತಿ ವೀಡಿಯೋ ಆಗುತ್ತೆ ಅಂದ್ಬಿಟ್ಟಿದ್ದೆ, ಅದೇನು ನಾನು ಲಾಗ್ ಹಾಕೋಕ್ಕೆ ಹೋಗಿಲ್ಲ. ಇಷ್ಟೇ ಲಾಗನ್ನೇ ನಾನು ಇಲ್ಲಿ ಸ್ಟಾಪ್ ಮಾಡ್ತೀನಿ. ನಾನು ಬೆಳಗ್ಗೆ ಪ್ರಸಾದ ಮಾಡ್ಕೊಂಡಿದ್ನೆಲ್ಲ, ಸ್ವಲ್ಪ ಮಿಕ್ಕಿತ್ತು, ಅದನ್ನು ಕೂಡ ಎತ್ತಿಟ್ಕೊಂಡು ಎಲ್ಲ ಪಾತ್ರೆ ಎಲ್ಲ ತೊಳ್ಕೊಳ್ಳೋಣ ಅಂದ್ಬಿಟ್ಟಿದೆ, ಎತ್ತಿಟ್ಕೊಳ್ತಾ ಇದ್ದೀನಿ. ಇವಾಗ ಮಧ್ಯಾಹ್ನಕ್ಕೆ ಕೂಡ ಅಡುಗೆ ಆಗಬೇಕು. ತುಂಬ ಲೇಟ್ ಆಗಿಬಿಟ್ಟಿದ್ದು, ಟ್ವೆಲ್ ತರ್ಟಿ ಆಗಿತ್ತು. ನನ್ನ ಮಗನ ಕರ್ಕೊಬಂದು ಅವ್ನಿಗೆ ಹಾಕ್ಕೊಟ್ಟು ಅನ್ನೋಷ್ಟರಲ್ಲಿ ಇವಾಗ ಪಾತ್ರೆನೂ ಎಲ್ಲ ತೊಳ್ಕೊಳ್ತಾ ಇದ್ದೀನಿ. ಯಾರಿಗೆಲ್ಲ ವಿಡಿಯೋ ಇಷ್ಟ ಆಯಿತು ಪ್ಲೀಸ್ subscribe ಮಾಡ್ಕೊಂಡು ನೋಡಿ, ಕಮೆಂಟಲ್ಲಿ ತಿಳಿಸಿ. ಯಾರ ಮನೇಲೆಲ್ಲ ದಸರಾ ಆಚರಣೆ ಮಾಡ್ತೀರಾ ಅಂದ್ಬಿಟ್ಟಿದೆ ಕಮೆಂಟಲ್ಲಿ ತಿಳಿಸಿ. ಒಂದು ಲೈಕ್ ಕೊಡಿ, ಈ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಕೊಡಿ. ಇಷ್ಟ ಆಗಿತ್ತು ನನ್ನ ಇವತ್ತಿನ ಮೊದಲನೇ ದಿನದ ಹಬ್ಬ, ದಸರಾ ಹಬ್ಬ ಇಷ್ಟ ಆಗಿತ್ತು. ಮೊದಲನೇ ದಿನ ಇವತ್ತು ಇಷ್ಟ ಆಗಿತ್ತು. ನೋಡ್ಬೋದು ನೀವಿಲ್ಲಿ ಒಂದು ರಾಶಿ ಪಾತ್ರೆ ಇದ್ದು ಎಲ್ಲ ತೊಳ್ಕೊಂಡು ಇವಾಗ ನಾನು ಶೆಲ್ಫೆಲ್ಲ ಒರೆಸಿ ಕ್ಲೀನ್ ಮಾಡ್ಕೊಳ್ತೀನಿ. ಕ್ಲೀನ್ ಮಾಡಿಕೊಂಡು ನೆಕ್ಸ್ಟು ಅಡುಗೆ ಮಾಡ್ಕೊಳ್ತೀನಿ. ನಾನು ಅಡುಗೆ ಸ್ವಲ್ಪ ನನಗೆ ಗಂಟಲು ಸಮ್ ಕೆಮ್ಮಿದೆ, ಅದಕ್ಕೆ ಒಂದು ಅಷ್ಟು ಕ್ಲಿಯರಾಗಿ ನನ್ನ ವಾಯ್ಸು ಕೇಳಿಸ್ತಾ ಇಲ್ಲ. ಇವಾಗ ಕಿಚನ್ನು ಎಲ್ಲ ಕ್ಲೀನ್ ಮಾಡ್ಕೊಂಡು ಇದಾಯಿತು. ಹಾಲಿಲ್ಲಿ ನೋಡಿ ಬಿಸಿ ಮಾಡೋಕೆ ಇಟ್ಕೊಂಡಿದ್ದೀನಿ. ಪನ್ನೀರು ಬರುತ್ತೆ ಇದರಲ್ಲಿ, ಎಷ್ಟು ಚೆನ್ನಾಗೇ ಬಂದಿದೆ ಅಂದ್ಬಿಟ್ಟಿದೆ. ನೀವು ನೋಡಿ ಚೆನ್ನಾಗಿ ಬಂದಿದೆ. ಇದನ್ನೆಲ್ಲ ಇವತ್ತು ತೆಗೆದು ಇದೊಂದೇನಾದರೂ ಸ್ವೀಟ್ ರೆಸಿಪಿ ಮಾಡ್ತೀನಿ. ಇವತ್ತಿನ ವಿಡಿಯೋ ನಂದು ಇಷ್ಟ ಆಗಿತ್ತು. ಲಾಗನ್ನು ಇಲ್ಲಿಗೆ ಸ್ಟಾಪ್ ಮಾಡ್ತೀನಿ, ಯಾಕಂದರೆ ಇನ್ನೂ ಲಾಗ್ ಹಾಕಿದ್ರೆ ತುಂಬ ಲೆಂತಿ ಲಾಗ್ ಆಗುತ್ತೆ ಅಂದ್ಬಿಟ್ಟಿದೆ. ನಾನು ಈ ಲಾಗನ್ನು ಇಲ್ಲಿಗೆ ಸ್ಟಾಪ್ ಮಾಡ್ತೀನಿ. ಸಿಗ್ತೀನಿ ನೆಕ್ಸ್ಟ್ ಲಾಗಲ್ಲಿ. ಅಲ್ಲಿವರೆಗೂ take care, bye bye. Next ಲಾಗ್ವರೆಗೂ take care, bye bye.